ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಚತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಶರದೃತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು. ಅಷ್ಟಮಿ ತಿಥಿ, ಪುನರ್ವಸು ನಕ್ಷತ್ರ. ಈ ದಿವಸ ಅಷ್ಟಮಿ ತಿಥಿ ಇದೆ, ಮಂಗಳವಾರವೂ ಆಗಿದೆ. ಆ ಅಮ್ಮನವರ ಪ್ರಾರ್ಥನೆಗೆ, ಲಲಿತಾ ಪರಮೇಶ್ವರಿಯ ಪ್ರಾರ್ಥನೆಗೆ ತುಂಬ ಪ್ರಶಸ್ತವಾದ ದಿವಸ. ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕ ಸ್ಥಳ ಶೋಭಿತ, ಇದು ಆಕೆಯ ಸಹಸ್ರನಾಮದಲ್ಲಿ ಬರತಕ್ಕಂಥ ಒಂದು ಮಾತು. ಅಷ್ಟಮಿ ಚಂದ್ರನ ಹಾಗೆ ಆಕೆಯ ಹಣೆ ಆ ಭಾಗ ಇದೆ ಅನ್ನೋದನ್ನು ವರ್ಣನೆ ಮಾಡುತ್ತೆ. ಚಂದ್ರನಿಗೂ ಪಾರ್ವತಿಗೂ ಬಹಳ ವಿಶೇಷವಾದ ನಂಟಿದೆ. ಹಾಗಾಗಿಯೇ ಆಕೆ ಚಂದ್ರನ ಸಂಪೂರ್ಣ ಹದಿನಾರು ಕಲೆಗಳು ಏನಿದ್ದಾವೆ ಅದು ಆಕೆಯ ಪೂರ್ಣ ಪ್ರಭೆ ಅಂತ ಪರಿಗಣಿಸಲಾಗುತ್ತೆ. ಹೀಗಾಗಿ ಆ ಲಲಿತಾ ಪರಮೇಶ್ವರಿ, ಅದರಲ್ಲೂ ಈ ಅಷ್ಟಮಿ ದಿವಸ ಆಕೆಯ ಆರಾಧನೆಯನ್ನು ಮಾಡಿಬಿಟ್ರೆ ಚಂದ್ರ ಮನಸ್ಸಿನ ಅಭೀಷ್ಟಗಳನ್ನು ಸಿದ್ಧಿಪಡಿಸುವ ಒಂದು ಶಕ್ತಿ. ನಮ್ಮ ಮನಸ್ಸನ್ನು ತಳಮಳಗೊಳಿಸದೆ ಶಾಂತ ಸ್ಥಿತಿ ಅಂತೀವಲ್ಲ, ಅದನ್ನು ಏರ್ಪಾಡು ಮಾಡುವ ಶಕ್ತಿ ಇರತಕ್ಕಂಥದ್ದು ಚಂದ್ರನಿಗೆ. ಹೀಗಾಗಿ ಪ್ರತಿ ನಾನು ಎಷ್ಟೋ ಬಾರಿ ಹೇಳ್ತೀನಿ, ಪ್ರತಿ ದಿವಸ ಚಂದ್ರ ದರ್ಶನ ಮಾಡಿ. ಆ ಚಂದ್ರನನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಶಾಂತವಾಗಿ ಕೂತು ನೋಡಬೇಕು. ಆ ಚಂದ್ರನ ಕಿರಣಗಳು ನಮಗೆ ಬೀಳಬೇಕು. ಅದರಿಂದ ನಮಗೆ ಮನಸ್ಸು ಪ್ರಫುಲ್ಲಗೊಳ್ಳುತ್ತೆ, ಮನಸ್ಸು ಅರಳುತ್ತೆ. ಯಾವಾಗಲೂ ನಾವೊಂದು ಶಾಂತ ಚಿತ್ತರಾಗಿ ಎಲ್ಲ ಕಡೆ ಲೋಕದಲ್ಲಿ ವ್ಯವಹರಿಸಲಿಕ್ಕೆ ಸಾಧ್ಯವಾಗುತ್ತೆ. ಮನೆಯಲ್ಲಿ ಒಂದು ಮುಖ ನೋಡಿದ್ರೆ ಪ್ರಸನ್ನತೆ ಬರಬೇಕು. ಒಂದು ಮಂದಹಾಸ ಬೀರಿದ್ರೆ ಮನೆಯಲ್ಲೆಲ್ಲ ಅದು ಮನೆಗೆ ಬಂದವರಿಗೆ, ನೆಂಟರಿಗೆ, ಇಷ್ಟರಿಗೆ, ನಿಮ್ಮ ಮಿತ್ರರಿಗೆ, ನೀವು ಎಲ್ಲಿದ್ದೀರೋ ಆ ಭಾಗದಲ್ಲಿ ನಿಮ್ಮನ್ನು ನೋಡಿದ್ರೆ ಹಾಗಾಗಬೇಕಪ್ಪ. ಅದು ಆಗೋದು ಯಾವಾಗ ಅಂತಂದರೆ ಚಂದ್ರನ ಅನುಗ್ರಹ ಇದ್ದಾಗ.
ಹೀಗಾಗಿ ಇಂಥ ಒಂದು ದಿವಸ ನೀವು ಆ ಲಲಿತಾ ಪರಮೇಶ್ವರಿಯ ಆರಾಧನೆ ಮಾಡಿಬಿಟ್ರೆ ಎರಡು ವಿಶೇಷವಾದ ಅನುಗ್ರಹ ಆಗುತ್ತೆ. ಒಂದು ಮನಸ್ಸು, ಮತ್ತೊಂದು ಆ ವಿಶೇಷ ಬ್ರಹ್ಮ, ಆ ಲಲಿತಾ ಪರಮೇಶ್ವರಿಯಿಂದ ಬ್ರಹ್ಮವಸ್ತು, ಅದು ಬೇರೆ ಇನ್ಯಾರೂ ಅಲ್ಲ ಅಂತಲೇ ಆ ಶಾಕ್ತೇಯ ಪಂಥ ಹೇಳುತ್ತೆ. ಆ ಒಂದು ವಿಶೇಷ ಅನುಗ್ರಹ ಉಂಟಾಗುತ್ತೆ. ಹೀಗಾಗಿ ಈ ದಿವಸ ನೀವು ನೋಡಿ, ತಪ್ಪದೇ ಸ್ತ್ರೀಯರ ಹೆಣ್ಣುಮಕ್ಕಳೆಲ್ಲ ಮಾಡ್ತಿರಲ್ಲ, ತಪ್ಪದೇ ಈ ದಿವಸ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಕುಂಕುಮ, ಹರಿದ್ರ ಮತ್ತು ಕುಂಕುಮ ಇವುಗಳಿಂದ ಆಕೆಗೆ ಅರ್ಚನೆ ಮಾಡಿ ಅದನ್ನು ಧಾರಣೆ ಮಾಡಿ. ಅದು ನಿಮ್ಮ ನಿಮ್ಮ ನಿಮಗೊಂದು ವಿಶೇಷ ಕಾಂತಿಯನ್ನು ತಂದುಕೊಡುತ್ತೆ. ಮನಸ್ಸಿಗೂ ಒಂದು ಕಾಂತಿ ಬೇಕು, ಮುಖಕ್ಕೂ ಒಂದು ಕಾಂತಿ ಬೇಕು. ಅವೆರಡೂ ಉಂಟಾಗುತ್ತೆ ಲಲಿತಾ ಸಹಸ್ರನಾಮದಿಂದ. ನಾವು ತುಂಬ ಸುಮ್ಮನೆ ಯಾವುದೋ ಒಂದು ಈ ಏನು ಏಸ್ಥೆಟಿಕ್ ಮಟೀರಿಯಲ್ ತರ್ತೀವಲ್ಲ, ಅದು ತಂದುಬಿಟ್ಟು ಹಚ್ಕೊಳ್ಳೋದು ಮೈ ತುಂಬ ಮುಖ ತುಂಬ. ಇದರಿಂದ ಸೌಂದರ್ಯಕ್ಕಿಂತಲೂ ನೀವು ಆರಾಧನೆ ಅನುಷ್ಠಾನ ಮಾಡುವಾಗ ಅರಳುವ ಆ ಶೋಭೆ, ಕಾಂತಿ ಅದು ಬಹಳ ವಿಶೇಷವಾದದ್ದು. ನೋಡಿ, ಯಾರೋ ಲಲಿತಾ ಸಹಸ್ರನಾಮ ಶ್ರದ್ಧೆಯಿಂದ ಅನುಷ್ಠಾನ ಮಾಡ್ತಾ ಇದ್ದರೆ ಒಂದಷ್ಟು ವರ್ಷಗಳ ಕಾಲದಿಂದ ಅವ್ರ ಮುಖ ಕಾಂತಿ ನೋಡಿ ಹಾಗಿರುತ್ತೆ. ಅದು ನಿಮಗೂ ಬರಬೇಕು ಅಂದರೆ, ಅದು ಕಾಂತಿ ಬರಬೇಕು ಅಂತಂದರೆ ಈ ಲಲಿತಾ ಸಹಸ್ರನಾಮ ಹೇಳ್ಕೋಬೇಕು. ಪ್ರತಿ ದಿವಸ ಲಲಿತಾ ಸಹಸ್ರನಾಮ ಹೇಳೋದ್ರಿಂದ ಹೆಣ್ಣು ಮಕ್ಕಳಿಗೆ ಏನಾಗುತ್ತೆ ಏನಾಗುತ್ತೆ ಅಂದರೆ ನೀವು ಪ್ರಸನ್ನ ವದನೆಯರಾಗಿರ್ತೀರ. ಅದೇ ನಿಮಗೆ ಲಾಭ, ಮನಸ್ಸು ಶಾಂತವಾಗುತ್ತೆ. ಹೀಗಾಗಿ ಈ ದಿವಸ ತಪ್ಪದೆ ಲಲಿತಾರಾಧನೆ ಮಾಡಿ. ಆ ದೇಹ ಕಾಂತಿ, ಮನೋಕಾಂತಿ ಎರಡೂ ವೃದ್ಧಿ ಆಗುತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆಯ ಜೊತೆಗೆ ಲಲಿತಾ ಸಹಸ್ರನಾಮದ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ವಿನಯ್ ಅವರು ಬೆಂಗಳೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನಾಲ್ಕು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು, ಸಮಯ ಎಂಟು ಗಂಟೆ ಮೂವತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ, ಮದುವೆ ಯಾವಾಗತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ವಿನಯ್ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ, ಯಾವಾಗಾಗುತ್ತೆ ಅಂತ ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಪರಿಶೀಲಿಸಿದ್ರೆ ಇದು ತುಲಾ ಲಗ್ನವಾಗಿದೆ. ಲಗ್ನದಿಂದ ವಿವಾಹದ ಅಧಿಪತಿ ಕುಜ ಷಷ್ಠದಲ್ಲಿದ್ದಾನೆ, ದುಸ್ಥಾನದಲ್ಲಿದ್ದಾನೆ. ಯದ್ಭಾವನಾಥೋ ರಿಪುರಂದ್ರ ರಿಪ್ಪೆ ತದ್ಭಾವನಾಶಂ ಅಂತ ಒಂದು ಮಾತಿದೆ. ಹೀಗಾಗಿ ಭಾವಾಧಿಪತಿಯಾಗಿರ್ತಕ್ಕಂಥ ಕುಜ ಅಂದರೆ ವಿವಾಹದ ಭಾವದ ಅಧಿಪತಿಯಾಗಿರೋ ಆರನೇ ಮನೆಯಲ್ಲಿದ್ದಾನೆ. ಹೀಗಾಗಿ ಕುಜ ಶಾಂತಿ ಬೇಕು. ಕುಜಗ್ರಹ ಶಾಂತಿಯನ್ನು ಮಾಡಿಸಿ. ಪ್ರಸ್ತುತ ನಿಮಗೀಗ ಗುರುದಶೆಯಲ್ಲಿ ರಾಹು ಭುಕ್ತಿ ನಡೀತಾ ಇದೆ. ಮುಂದಿನ ಮೇ ನಂತರ ಶನೈಶ್ಚರ ಪ್ರಾರಂಭವಾಗುತ್ತೆ. ನೋಡಿ, ಈ ಕುಜಶಾಂತಿಯನ್ನು ಮಾಡಿಸಿ ಇದ್ರ ಜೊತೆಗೆ ಅಲ್ಲಿ ಪತ್ನಿ ಮನೋರಮಾಂ ದೇಹಿ ಮನೋವೃತ್ತಾನುಸಾರಣೀಂ ಅಂತಕ್ಕಂಥ ಒಂದು ಮಂತ್ರ ಇದೆ ಸಪ್ತಶತಿಯಲ್ಲಿ. ಅದರ ಒಂದು ಸಂಪುಟೀಕರಣ ಪಾರಾಯಣ ಮಾಡಿಸ್ಬೇಕು. ಇವೆರಡು, ಒಂದು ಕುಜಶಾಂತಿ ಮತ್ತು ಅದು ಫಲ, ಇವೆರಡು ಆದಾಗ ನಿಮಗೆ ಅದು ಆ ಫಲ ಅನ್ನೋದು ಏರ್ಪಾಡಾಗತ್ತೆ. ಹೀಗಾಗಿ ಇದನ್ನು ಶ್ರದ್ಧೆಯಿಂದ ಒಂದು ಯಾವುದಾದ್ರು ಒಂದು ಸನ್ನಿಧಾನದಲ್ಲಿ, ಅಮ್ಮನವರ ಸನ್ನಿಧಾನದಲ್ಲಿ ಮಾಡಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಪ್ರಿಯಾಂಕಾ ಅವರು ಬೀದರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ನಾಲ್ಕು, ಸಮಯ ಒಂದು ಗಂಟೆ ಹದಿನೈದು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪ್ರಿಯಾಂಕಾ ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಎರಡು ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಿಂದ ಕರ್ಮಸ್ಥಾನದಲ್ಲಿ ಕೆಲಸದ ಬಗ್ಗೆ ನೋಡೋಣ ಮೊದಲು. ಕರ್ಮಾಧಿಪತಿ ತೃತೀಯದಲ್ಲಿದ್ದಾನೆ. ಈಗ ಪ್ರಸ್ತುತ ಕಾಲವನ್ನು ನೋಡ್ಬಿಡೋಣ. ಈಗ ನಿಮಗೆ ಶುಕ್ರ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ರಾಹು ಭುಕ್ತಿ ನಡೀತಾ ಇದೆ. ನೋಡಿ, ಈ ರಾಹು ನಿಮ್ಮ ಜಾತಕದಲ್ಲಿ ಲಾಭಸ್ಥಾನದಲ್ಲಿದ್ದಾನೆ. ಲಾಭ ತೃತೀಯ ಲಾಭಕ್ಷಗತೈಹಿ ಪಾಪಕೈಹಿ. ಹನ್ನೊಂದನೇ ಮನೆಯಲ್ಲಿರೋ ಪಾಪಗ್ರಹಗಳಿಂದಾಗಿ ನಿ ಎಲ್ಲ ಗ್ರಹಗಳಿಂದಲೂ ಏಕಾದಶ ಸ್ಥಾನ ಅಂತಕ್ಕಂಥದ್ದು ಬಹಳ ವಿಶೇಷ. ಲಾಭಸ್ಥಾನ ಅಂತ ಎಲ್ಲ ಗ್ರಹಗಳು ಅಲ್ಲಿರಲಿ ಅಂತಲೇ ಅಪೇಕ್ಷೆ ಇದೆ. ಆಶೀರ್ವಚನ ಮಾಡುವಾಗಲೂ ಆ ಶುಭ ಏಕಾದಶ ಸ್ಥಾನ ಫಲ ಆವಾಪ್ತ್ಯರ್ಥಂ ಅಂತಲೇ ಹೇಳ್ತಕ್ಕಂಥದ್ದು. ಆ ಫಲ ಬರಲಿ ಏಕಾದಶ ಸ್ಥಾನದಲ್ಲಿ, ಏನು ಲಾಭ ಸ್ಥಾನ ಅಂತ. ಯಾವ ಲಾಭ ಬೇಡ ಹೇಳಿ? ವೃತ್ತಿ ಲಾಭ ಬೇಕು, ವಿವಾಹ ಲಾಭ ಬೇಕು, ಇನ್ಯಾವುದೋ ವಾಹನ ಲಾಭ, ಎಲ್ಲ ಬೇ ಲಾಭವೇ ಬೇಕು ನಮಗೆ. ಆ ಲಾಭದಲ್ಲಿದ್ದಾನೆ ಅಂಥ ರಾಹು. ಹೀಗಾಗಿ ಅದರ ಫಲ ಬರುತ್ತೆ ನಿಮಗೆ, ಯೋಚನೆ ಮಾಡಬೇಡಿ. ಈಗ ಅನುಕೂಲ ಇದೆ ನಿಮಗೆ. ರಾಹು ಕೇತು ಇವುಗಳು ಏನಪ್ಪ ಇವುಗಳಿಗೆ ಫಲ ಇಲ್ವಾ ಅಂತಂದರೆ ಲಾಭದಲ್ಲಿ ಇರಬೇಕು, ಆವಾಗಲೇ ಫಲ ಅದು ಚೆನ್ನಾಗಿದೆ. ಹೀಗಾಗಿ ನಿಮಗೆ ಅನುಕೂಲ ಇದೆ, ವೃತ್ತಿಗೂ ಅನುಕೂಲ ಇದೆ, ಆತಂಕ ಬೇಡ. ಆದರೆ ಒಂದು ಲಗ್ನಾಧಿಪತಿ ನಿಮಗೆ ಸ್ವಲ್ಪ ವೀಕ್ ಇದ್ದಾನೆ, ಅದು ಬೇಕು. ಯಾರಿಗೆ ಸಂದಾಯವಾಗಬೇಕು? ನಿಮಗೆ ಅಲ್ವಾ ಅದು. ಅದು ಅದನ್ನು ಸೂಚಿಸ್ತಕ್ಕಂಥ ಲಗ್ನ ಸ್ಥಾನ. ಹೀಗಾಗಿ ತಪ್ಪದೇ ವಿಷ್ಣು ಸನ್ನಿಧಾನಕ್ಕೆ ಪ್ರತಿ ಬುಧವಾರ ಬುಧವಾರ ಒಂದು ಪರಿಮಳ ಭರಿತವಾದ ಪುಷ್ಪಾರ್ಚನೆ ಮಾಡಿಸಿ. ಹೂವು ಪರಿಮಳ ಭರಿತವಾಗಿರಬೇಕು. ಸುಗಂಧರಾಜ ಅಥವಾ ಸಂಪಿಗೆ, ಮಲ್ಲಿಗೆ ಇಂಥ ಹೂವುಗಳು, ಜಾಜಿ, ಈ ಹೂವುಗಳ ಅರ್ಚನೆ ಮಾಡಿಸಿ. ಪ್ರತಿ ಬುಧವಾರ ಮಾಡಿಸಿ, ಹನ್ನೆರಡು ಬುಧವಾರ ಮಾಡಿಸಿ, ಎರಡಕ್ಕೂ ನಿಮಗೆ ಅನುಕೂಲ ಉಂಟಾಗುತ್ತೆ. ಒಂದು ವಿವಾಹಕ್ಕೆ ಕುಜ ಮತ್ತು ಶನೈಶ್ಚರ ಶಾಂತಿ ಅದನ್ನು ಮಸ್ಟ್ ಆ್ಯಂಡ್ should ಮಾಡಿಸ್ಬೇಕು. ಆ ದೋಷ ನಿವಾರಣೆ ಆದರೆ ನಿಮಗೆ ಮುಂದುವರಿಲಿಕ್ಕೆ ದಾರಿಯಾಗುತ್ತೆ. ವಿವಾಹಕ್ಕೆ ಸಂಬಂಧಿಸಿದಾಗೆ ಕುಜ ಶನಿ ಶಾಂತಿ ಬೇಕು, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಸದ್ದಾಂ ಹುಸೇನ್ ಅವರು ಜಗಳೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನಾರು ಆರು ಸಾವಿರದ ಒಂಬೈನೂರ ತೊಂಬತ್ಮೂರು, ಸಮಯ ನಾಲ್ಕು ಗಂಟೆ ಐವತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ ಕೆಲಸ ಮತ್ತು ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸದ್ದಾಂ ಹುಸೇನ್ ಅವರ ಪ್ರಶ್ನೆ ಕೆಲಸ ಮತ್ತು ಆರೋಗ್ಯದ ಬಗ್ಗೆ ಕೇಳಿದಾರಲ್ವ, ಪಾಪ ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಪರಿಶೀಲಿಸಿದರೆ ಇದು ವೃಶ್ಚಿಕ ಲಗ್ನ.
ಪ್ರಸ್ತುತ ಕಾಲವನ್ನು ನೋಡಿಬಿಡೋಣ. ಈಗ ನಿಮಗೆ ಕುಜ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಬುಧನ ಒಂದು ಕಾಲ ನಡೀತಾ ಇದೆ. ಕುಜ ಬುಧ ಈ ವಿರೋಧಿಗಳ ದಶಾಭುಕ್ತಿ ಕಾಲ ಇದೆ. ಸ್ವಲ್ಪ ವೀಕ್ ಆಗಿದೆ ಈಗ. ನೋಡಿ, ನಿಮಗೆ ಯಾವಾಗ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ ಅಂದರೆ, ಒಂದು ಗುರುವಿನ ಕಾಲ ಬರಬೇಕು, ಇನ್ನೊಂದು ಕುಜನ ಕಾಲ ಬರಬೇಕು. ಅದು ಯಾವಾಗಪ್ಪ ಬರುತ್ತೆ ಅಂತಂದರೆ ಎರಡು ಸಾವಿರದ ಮೂವತ್ತೊಂದರ ನಂತರ. ಅಲ್ಲಿಯವರೆಗೆ ಸ್ವಲ್ಪ ನಿಧಾನಗತಿಯಲ್ಲಿ ಸಾಗುತ್ತೆ ನಿಮ್ಮ ಬದುಕು. ಆಮೇಲೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆಯ ಲಾಭ ಇತ್ಯಾದಿ ಗಳಿಸ್ಲಿಕ್ಕೆ ಧನಾಧಿಪತಿ ಗುರು. ಆ ಸಂದರ್ಭದಲ್ಲಿ ನೀವು ಒಳ್ಳೆಯ ಹಣ, ಒಳ್ಳೆಯ ಜೀವನ ಶೈಲಿ ಅಂತೀವಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಅಲ್ಲಿವರೆಗೆ ಸ್ವಲ್ಪ ಕಿರಿಕಿರಿ ಇದೆ. ಇದಕ್ಕೆ ಏನಪ್ಪ ಮಾಡೋದು ಅಂತಂದರೆ, ನೋಡಿ, ನೀವು ನಿಮಗೆ ಶ್ರದ್ಧೆ ಇದ್ದರೆ ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಳಿ, ತುಂಬ ಸಹಾಯ ಆಗುತ್ತೆ. ನೀವು ನೋಡಿ, ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಸಹನಾ ಅವರು ಹುಬ್ಬಳ್ಳಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಐದು ಆರು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಸಮಯ ಏಳು ಗಂಟೆ ಹದಿನೈದು ನಿಮಿಷ ಸಂಜೆ. ಅವರ ಪ್ರಶ್ನೆ, ಸಿ ಎ ಯಾವಾಗ ಪೂರ್ಣಗೊಳ್ಳುತ್ತೆ, ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಸಹನಾ ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ಸಂಬಂಧಿಸಿದೆ. ಸಿ ಎ ಯಾವಾಗ ಮುಗಿಯುತ್ತೆ ಅಂತ ಕೇಳಿದ್ದಾರೆ. ನೋಡೋಣ. ನೋಡಿ, ತಮ್ಮದು ವೃಶ್ಚಿಕ ಲಗ್ನವಾಗಿದೆ. ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ಗುರುವಿದ್ದಾನೆ. ಶ್ರದ್ಧೆ ಇದ್ದರೆ ಬಹಳ ಬೇಗ ಮುಗಿಯುತ್ತೆ, ಅಷ್ಟೇ ಉತ್ತರ ಅದಕ್ಕೆ. ಪಂಚಮದಲ್ಲಿ ಗುರುವಿದ್ದಾಗ ಅದು ದಾರಿ ಹೇಗಿದೆ ಅಂತ ಹೇಳುತ್ತೆ, ಚೆನ್ನಾಗಿದೆ. ನೀವು ಪ್ರಯತ್ನ ಪಟ್ಟರೆ ಶಿ ನೋಡಿ, ಯಾವುದಕ್ಕೂ ಇಂಥ ವಿದ್ಯೆ ವಿಚಾರಗಳಲ್ಲಿ, ಕೆಲಸದ ವಿಚಾರಗಳಲ್ಲಿ ಮುಖ್ಯವಾಗಿ ನಾವು ಈಗ ಶಾಸ್ತ್ರ ಕೇಳ್ತೀರಲ್ವ, ಹೇಗಿದೆ ದಾರಿ ಅಂತ ಹೇಳಬಹುದು ನಾನು. ಅಚ್ಚುಕಟ್ಟಾಗಿದೆಯಾ, ದಾರಿಲಿ ತೊಡಕುಗಳಿದಾವ, ಹೀಗೆ ಪರಿಶೀಲಿಸ್ಕೊಳ್ಬಹುದು ಒಂದು ಸಲ ದಾರಿ ಹೇಗಿದೆ. ಒಂದು ಟಾರ್ಚ್ ಹಾಕಿ ಕತ್ಲ ಹೊತ್ತಲ್ಲಿ ನಡೆಯುವಾಗ ಒಂದು ಟಾರ್ಚ್ ಹಾಕಿದ್ರೆ ಕತ್ಲು ಕಾ ಎಲ್ಲಿ ಹೆಜ್ಜೆ ಇಡಬೇಕು ಅಂತ ಗೊತ್ತಾಗುತ್ತಲ್ವ, ಆ ರೀತಿಯಲ್ಲಿ ಇದು. ಆ ದೃಷ್ಟಿಯಲ್ಲಿ ನಿಮ್ಮ ದಾರಿ ಚೆನ್ನಾಗಿದೆ. ಅಲ್ಲಿ ನಡಿಬೇಕಲ್ಲ, ನಡಿದೆ ಸುಮ್ಮನೆ ಕೂತಿರ್ತೀನಿ ಅಂತಂದರೆ ಇದಾಗಲ್ಲ. ಹೀಗಾಗಿ ನೀವು ದಾರಿ ಚೆನ್ನಾಗಿದೆ, ಪ್ರಯತ್ನ ಮಾಡಬೇಕು. ಪ್ರಯತ್ನ, ಸತತ ಅಭ್ಯಾಸ. ವಿದ್ಯಾರ್ಥಿವಾ ತ್ಯಜೇತ್ ಸುಖಂ. ವಿದ್ಯಾರ್ಥಿಯಾ ನೀನು, ಎಲ್ಲ ಸುಖ ಪಕ್ಕಕ್ಕಿಟ್ಟು ಓದಬೇಕಪ್ಪ. ಅದನ್ನು ಮಾಡಿದ್ರೆ ಅನುಕೂಲ ಇದೆ, ಅನುಕೂಲ ಅಂತೂ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಯಾವುದೇ ತೊಡಕುಗಳು, ವಿಘ್ನಗಳು, ಇನ್ನೇನು ಬರ್ತಕ್ಕಂಥ ಪ್ರಮಾದ ಇದೇನೂ ಇಲ್ಲ. ಆಸಕ್ತಿಯಿಂದ ಓದಿ, ಓದಿಗ ಅಂಥದ್ದೊಂದು ವಾತಾವರಣ ನಿರ್ಮಾಣ ಮಾಡಬೇಕು ನೀವು. ವೃತ್ತಿಗೆ ಹೇಗಿದೆ ಅಂದರೆ ಕರ್ಮಾಧಿಪತಿ ಕೂಡ ನಿಮ್ಮ ಜಾತಕದಲ್ಲಿ ನವಾಂಶದಲ್ಲಿ ಮಿತ್ರಾಂಶ ತಗೊಂಡಿದ್ದಾನೆ, ಅದು ತುಂಬ ಒಳ್ಳೆಯದೇ. ನಿಮಗೆ ಗುರುದಶೆ ನಡೀತಾ ಇದೆ. ಗುರುದಶೆಯಲ್ಲಿ ಈಗ ಶನೈಶ್ಚರನ ಭುಕ್ತಿ ಕಳೆದು ಬುಧ ಪ್ರಾರಂಭವಾಗಿದೆ. ಬುಧ ನಿಮ್ಮ ಜಾತಕದಲ್ಲಿ ಆತ ನೋಡಿ ಅವನಿಗೆ ಲಾಭಸ್ಥಾನದ ಅಧಿಪತ್ಯವನ್ನು ಹೇಳಿದೆ ಹೆಚ್ಚಾಗಿ. ಹೀಗಾಗಿ ನಿಮಗೆ ಅನುಕೂಲ ಉಂಟಾಗುತ್ತೆ. ನೀವು ಹತ್ತಿರದಲ್ಲಿ ಯಾವುದಾದ್ರು ವಿಷ್ಣು ಸನ್ನಿಧಾನ ಇದ್ದರೆ ಪ್ರತಿ ಬುಧವಾರ ಬುಧವಾರ ಹೆಸರುಬೇಳೆ ಪಾಯಸ ಮಾಡಿಸ್ಬಿಟ್ಟು ನೈವೇದ್ಯ ಮಾಡಿಸಿ ಪ್ರತಿ ಬುಧವಾರ. ಅದನ್ನು ನಿರಂತರವಾಗಿ ಒಂದು ವರ್ಷ ಕಾಲ ಮಾಡಿ. ಅಷ್ಟರಲ್ಲಿ ನಿಮಗೆಲ್ಲ ಬಗೆಯ ತೊಂದರೆಗಳು ನಿವಾರಣೆ ಆಗುತ್ತೆ. ವಿವಾಹಕ್ಕೆ ಕುಜ, ರವಿ, ಬುಧ ಈ ಮೂರು ಗ್ರಹ ಶಾಂತಿ ಬೇಕು. ಜಪಸಹಿತವಾದ ಶಾಂತಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಸ್ವಲ್ಪ ತೊಡಕಿದೆ, ಅದನ್ನು ನೋಡಿ, ಅದನ್ನು ತೋರಿಸುತ್ತೆ. ಆ ಭಾವದಲ್ಲಿ ಸ್ವಲ್ಪ ತೊಡಕಿದೆ, ಅದಕ್ಕೆ ಶಾಂತಿ ಮಾಡಿಸಿ ಅಂತ. ವಿದ್ಯೆಗೆ ಹಾಗಿಲ್ಲ, ನಿಮಗೆ ನೀವು ಆಸಕ್ತಿ ಹೀನರಾಗಿದ್ದೀರ, ಆಸಕ್ತಿ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ. ಹೀಗಾಗಿ ಕೆಲಸಕ್ಕೆ ವಿದ್ಯೆಗೆ ಕೊರತೆ ಇಲ್ಲ, ನೀವು ಓದಿ ಚೆನ್ನಾಗಾಗುತ್ತೆ. ವಿಷ್ಣು ನಾನು ಹೇಳಿದ್ನಲ್ಲ, ಆ ಆರಾಧನೆ ಮಾಡಿ, ಅದರಿಂದ ನಿಮಗೆ ಖಂಡಿತ ಅನುಕೂಲ ಆಗುತ್ತೆ. ಪಾಯಸ ನೈವೇದ್ಯ ಮಾಡಿಸಿ ತಿನ್ನಿ, ಪ್ರಸಾದ ತಗೊಳ್ಳಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀರೇಶ್ ಅವರು ಹುಬ್ಬಳ್ಳಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ನಾಲ್ಕು, ಸಮಯ ಆರು ಗಂಟೆ ಸಂಜೆ. ಅವರ ಪ್ರಶ್ನೆ, ಜೀವನ ಹೇಗಿದೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ವೀರೇಶ್ ಅವರ ಪ್ರಶ್ನೆ ಮುಂದೆ ಹೇಗಿದೆ ಅಂತ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ತಮ್ಮದು ಸಿಂಹಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ, ಅದು ಅಷ್ಟಮದಲ್ಲಿ. ಪ್ರಸ್ತುತ ಈಗ ನಿಮಗೆ ನಡೀತಾ ಇರೋದು ಕುಜದಶೆಯಲ್ಲಿ ಬುಧನ ಒಂದು ಕಾಲ ನಡೀತಾ ಇದೆ. ನೋಡಿ, ಎರಡು ಸಾವಿರದ ಇಪ್ಪತ್ತಾರು ಜೂನ್, ಮುಂದಿನ ಜೂನ್ನಿಂದ ಮುಂದೆ ಅನುಕೂಲ ಆಗುತ್ತೆ. ಹೀಗಾಗಿ ಅಲ್ಲಿವರೆಗೆ ಸ್ವಲ್ಪ ಸ್ವಲ್ಪ ನಿಧಾನಗತಿಯಲ್ಲಿ ಸಾಗುತ್ತೆ ಬದುಕು. ಅದಕ್ಕೇನಪ್ಪ ಆರಾಧನೆಗಳೇನು ಅಂತಂದರೆ, ನೋಡಿ, ಈ ವಿಷ್ಣು ಸನ್ನಿಧಾನಕ್ಕೆ ಪ್ರತಿ ಬುಧವಾರ ಬುಧವಾರ ಒಂದು ಹಸಿರು ವಸ್ತ್ರ ಹಾಗೂ ಹೆಸರು ಕಾಳು ಇವೆರಡನ್ನು ಪ್ರತಿ ಬುಧವಾರ ಬುಧವಾರ ನೀವು ಸಮರ್ಪಣೆ ಮಾಡಿ ಒಂದು ನಿಮ್ಮ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ವಿಷ್ಣು ಸನ್ನಿಧಾನದಲ್ಲಿ. ಇದನ್ನು ಆರು ತಿಂಗಳ ಕಾಲ ಮಾಡಿಸ್ಬೇಕು. ಇದರಿಂದ ನಿಮಗೆ ತುಂಬ ಸಹಾಯವಾಗುತ್ತೆ, ತುಂಬ ಸಹಾಯವಾಗುತ್ತೆ, ಮನಸ್ಸಿಗೆ ಒಂದು ಶಾಂತತೆ ನೆಲೆಸುತ್ತೆ. ಜೊತೆ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ, ಅದೂ ಕೂಡ ಬಹಳ ಮುಖ್ಯ. ಇವೆರಡು ಮಾಡಿ ನೋಡಿ, ಪರೀಕ್ಷೆ ಮಾಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮಿಥುನ್ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಕರ್ಕಟಕ ರಾಶಿಯಲ್ಲಿ ಚಂದ್ರ, ಕೇತು ಇರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿ ರವಿ ಶುಕ್ರರ ರೀತಿಯ ನೋಡ್ತಾ ಇದ್ದೀವಿ. ಇನ್ನು ಕುಜ ಬುಧರ ಯುತಿಯನ್ನು ಕಾಣ್ತಾ ಇದ್ದೀವಿ, ಅದು ತುಲಾ ರಾಶಿಯಲ್ಲಿ. ಮಾಂದಿ ಉದಯ ಆಗಿದೆ, ಅದು ಮಕರ ರಾಶಿಯಲ್ಲಿ. ರಾಹು ಶನೈಶ್ಚರ ಕುಂಭ ಮೀನಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಸುಖಾಧಿಪತಿ ಸುಖಸ್ಥಾನದಲ್ಲಿದ್ದರೆ ಸುಖ ಸಮೃದ್ಧಿ. ಹೀಗಾಗಿ ಬಂಧು ಮಿತ್ರರಲ್ಲಿ ಒಳ್ಳೆಯ ಒಳ್ಳೆಯ ವಾತಾವರಣ, ಹಿತವಾದ ಬಾಂಧವ್ಯ ಉಂಟಾಗುತ್ತೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ನೀರಿನ ಉತ್ಪನ್ನಗಳಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ತುಂಬ ಉತ್ಕೃಷ್ಟವಾದ ಅನುಕೂಲಗಳು, ಲಾಭಗಳು ಕಾಣಲಿಕ್ಕೆ ಅವಕಾಶ ಇದೆ ಈ ದಿವಸ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಇದೆ. ಅಲ್ಲಿ ಮಾಂದಿ ಉದಿಯಾಗಿರೋ ಕಾರಣ ವಿಘ್ನಗಳು ಬರೋ ತೊಡಕು ಜಾಸ್ತಿ, ವಿಘ್ನಗಳು ಬರೋದು ಜಾಸ್ತಿ. ಹೀಗಾಗಿ ಕಾರ್ಯ ಪೂರ್ಣವಾಗದೇ ಇರಬಹುದು. ಈ ರೀತಿಯಲ್ಲಿದೆ. ಗಣಪತಿ ಸನ್ನಿಧಾನಕ್ಕೆ ಗರಿಕೆ ಸಮರ್ಪಣೆ ಮಾಡಿ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಈ ದಿವಸ ಸಂಗಾತಿಯಲ್ಲಿ ಸಾಮರಸ್ಯ, ಬಂಧುಗಳ ಅಂದರೆ ಸಹೋದರರು, ಸೇವಕರು, ಸಹಾಯಕರು, ಬಂಧುಗಳು ಎಲ್ಲರ ಅನುಕೂಲಗಳು ಕಾಣಲಿಕ್ಕೆ ಅವಕಾಶ ಚೆನ್ನಾಗಿದೆ. ವೃಷಭ ರಾಶಿಯವರಿಗೆ ದಿವಸ ಕುಟುಂಬ ಸೌಖ್ಯ ತುಂಬ ಚೆನ್ನಾಗಿದೆ. ಸಹೋದರ ಸಹಕಾರ, ಸೇವಕರಿಂದ ಸಹಾಯ ಇದೆಲ್ಲ ತುಂಬ ನಿರೀಕ್ಷೆ ಮಾಡಬಹುದು, ಚೆನ್ನಾಗಿದೆ. ವಿಶ್ವಾಸ ಬೆಳೆಯುತ್ತೆ. ವಿಶ್ವಾಸ ಯಾರಿಗೋ ನಂಬಿಕೆಯಿಂದ ಕೆಲಸ ಮಾಡಿಸಬಹುದು ಈ ದಿವಸ, ಆ ಥರ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಅನುಕೂಲದ ವಾತಾವರಣ ಇದೆ. ಸಣ್ಣ ಪುಟ್ಟ ತೊಡಕುಗಳಿದ್ದಾವೆ, ಇರಲಿ. ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿಕೊಳ್ಳಿ. ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಾನಕ್ಕೆ ಹೋಗಿ ಒಂದು ಅಭಿಷೇಕ ಮಾಡಿಸಿದ್ರೆ ಈ ದಿವಸ ತುಂಬ ಒಳ್ಳೆಯದು. ತಂದೆ ಮಕ್ಕಳ ಸ್ವಲ್ಪ ಮನಸ್ತಾಪ ಆ ಒಂದು ಲಕ್ಷಣ ಸೂಚಿಸ್ತಾ ಇದೆ. ಹೀಗಾಗಿ ಅದರ ಕಡೆಗೆ ಸ್ವಲ್ಪ ಗಮನ ಇರಲಿ. ಇನ್ನು ಮಿಥುನ್ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ದ್ವಿತೀಯದ ಚಂದ್ರನಿಂದಾಗಿ ಸುಗ್ರಾಸ ಭೋಜನ, ಉತ್ಕೃಷ್ಟವಾದ ದಿವಸ. ಕುಟುಂಬದಲ್ಲಿ ಸೌಖ್ಯತೆ, ಸ್ತ್ರೀಯರಿಗೆ ಹೆಚ್ಚಿನ ಮಾನ್ಯತೆ, ಹಣಕಾಸಿನ ವಹಿವಾಟು ತುಂಬ ಚೆನ್ನಾಗಿರುತ್ತದೆ. ಹಣ ಓಡಾಡುತ್ತೆ, ನಿಮ್ಮ ಪರ್ಸಲ ಹಣ ಇದೆಯಪ್ಪ ಅನ್ನೋ ಒಂದು ಭಾವನೆಯೇ ಒಂದು ಸಂತೋಷ ತಂದುಕೊಡುತ್ತೆ ಈ ದಿವಸ. ಕೆಲಸ ಕಾರ್ಯಗಳಲ್ಲೂ ಹೆಚ್ಚಿನ ಅನುಕೂಲ ಕಾಣಬಹುದು ಈ ದಿವಸ. ಒಂದು ತೊಂದರೆ ಇದೆ ಏನಪ್ಪ ಅಂದರೆ ಒಂದು ಸ್ವಲ್ಪ ದುಃಖದ ವಾತಾವರಣ ಇದೆ ಈ ದಿವಸ. ಮನಸ್ಸಿಗೆ ಏನೋ ವ್ಯಥೆ, ಕಳ್ಕೊಂಡಂಥ ವ್ಯಥೆ ಎಲ್ಲ ಇದೆ, ಆದರೆ ಏನೋ ಒಂದು ಕೊರತೆ, ಆ ಕೊರತೆ ಅದು ನಿಮ್ಮನ್ನು ಬಾಧಿಸುತ್ತೆ. ಅದರ ನಿವಾರಣೆಗೆ ಕೃಷ್ಣ ಸನ್ನಿಧಾನದಲ್ಲಿ ತುಳಸಿ ಅರ್ಚನೆ ಮಾಡಿಸಿ. ಕರ್ಕಟಕ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಹಿಂದಿನ ಸ್ಥಾನದಲ್ಲಿ ಶುಭಗ್ರಹ ಇದೆ, ಗುರುಗ್ರಹ. ಹೀಗಾಗಿ ಅದನ್ನು ಅನಭಾಯೋಗ ಅಂತ ಕರೀತಾರೆ. ಅಂಥದ್ದು ಒಂದು ಯೋಗ. ಪ್ರಭು ಅಗದ ಶರೀರ ಶೀಲವಾನ್ ಖ್ಯಾತಕೀರ್ತಿ ವಿಷಯ ಅಂತಿದೆ. ಹೀಗಾಗಿ ನಿಮ್ಮ ನಿಮ್ಮ ಕೆಲಸದ ಆ ಒಂದು ದಾರಿ, ಆ ಒಂದು ಕ್ರಿಯೆಯ ಒಂದು ಸೌಂದರ್ಯ ಇದೆಲ್ಲ ತುಂಬ ಚೆನ್ನಾಗಿದೆ. ಶರೀರದಲ್ಲಿ ಚೇತ ಆರೋಗ್ಯ ಚೇತರಿಕೆ ಅಂತೀವಲ್ಲ, ಚೈತನ್ಯ ಬರ್ತಕ್ಕಂಥದ್ದು, ಈ ರೀತಿಯಲ್ಲಿ ಮುಖ ಸೌ ಮುಖಕಾಂತಿ ಅರಳತಕ್ಕಂಥದ್ದು. ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ಇನ್ನೂ ಹೆಚ್ಚಿನ ಚೆನ್ನಾಗಿ ಕಾಣ್ತೀರಾ. ಮತ್ತು ಮನಸ್ಸು ಪ್ರಫುಲ್ಲವಾಗಿರುತ್ತೆ, ಆನಂದವಾಗಿರುತ್ತೆ ಈ ದಿವಸ. ಆಪ್ತರಿಂದ ಆಪ್ತರ ಜೊತೆಗೆ ಹೆಚ್ಚಿನ ಸಂಪರ್ಕ, ಅವ್ರ ಜೊತೆಗೆ ಓಡಾಟ ಇದೆಲ್ಲ ತುಂಬ ಚೆನ್ನಾಗಿದೆ. ಆದರೆ ದಾಂಪತ್ಯದಲ್ಲಿ ನೋಡಿ ಸ್ವಲ್ಪ ಮನಸ್ತಾಪ ಬರ್ತದೆ, ಭಿನ್ನಾಭಿಪ್ರಾಯಗಳು ಬರುತ್ತೆ. ವ್ಯಾಪಾರಿಗಳು ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ. ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿದೆ, ಆತಂಕ ಬೇಡ. ಈ ದಿವಸ ಪ್ರಾರ್ಥನೆಗೆ ಶಿವಶಕ್ತಿಯರ ಆರಾಧನೆ, ಪಾರ್ವತಿ ಪರಮೇಶ್ವರ ಪ್ರಾರ್ಥನೆ ಅದು ತುಂಬ ಸಹಾಯವಾಗುತ್ತೆ, ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಲಾಭದಾಯಕವಾಗಿದೆ. ಸ್ವಲ್ಪ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಆ ಕಡೆಗೆ ಯೋಚನೆ ಬರುತ್ತೆ ಈ ದಿವಸ. ಯಾವುದಾದ್ರು ಹೂಡಿಕೆ ಮಾಡಬೇಕು ಅಂತಕ್ಕಂಥದ್ದು ಆ ರೀತಿಯಲ್ಲಿ ತೊಂದರೆ ಇಲ್ಲ, ಒಳ್ಳೆಯದಾಗಿದೆ. ಇನ್ನು ವೃತ್ತಿಯಲ್ಲಿ ಈ ದಿವಸ ಸ್ವಲ್ಪ ಹಿನ್ನಡೆ, ಸ್ವಲ್ಪ ಅಸಮಾಧಾನ, ಕಾರ್ಯಗಳಲ್ಲಿ ಏನೋ ಒಂದು ರೀತಿಯ ಚ್ಯುತಿ ಈ ಥರದ್ದು ಒಂದು ಸಾಧ್ಯತೆ ಇದೆ ಈ ದಿವಸ. ಸ್ನೇಹಿತರಿಂದ ಸಹಕಾರ ಚೆನ್ನಾಗಿದೆ, ಸ್ನೇಹಿತರಿಂದ ಉಪಕಾರ ಇತ್ಯಾದಿ ಕಾಣಲಿಕ್ಕೆ ಅವಕಾಶ ಇದೆ.
ಪ್ರಾರ್ಥನೆಗೆ ದಿವಸ ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರನ್ನು ಸೂಚಿಸ್ತಾ ಇದೆ. ಈ ಕಾರಣದಿಂದಾಗಿ ನೀವು ಈಶ್ವರ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ವಿಶೇಷವಾದ ಅನುಕೂಲಗಳು, ಸ್ಥಾನಮಾನ, ಗೌರವ ಪ್ರಾಪ್ತಿ ಇದೆಲ್ಲ ಇದೆ. ಹಾಲು ಹೈನುಗಾರರಿಗೆ ಲಾಭ ಯಥೇಚ್ಛವಾಗಿದೆ ಈ ದಿವಸ. ಮತ್ತು ಜಲಸ ಜಲ ಹಾಗೂ <clears throat> ಸ್ತ್ರೀಯರ ಉಡುಗೆ ತೊಡುಗೆ ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ತುಂಬ ವಿಶೇಷ ಲಾಭ ಇದೆ. ಸ್ನೇಹಿತರಿಂದ ಸಹಕಾರ ಚೆನ್ನಾಗಿದೆ, ಉಪಕಾರ ಇದೆ. ಭೂ ವ್ಯವಹಾರಗಳು ಅಥವಾ ವಾಹನ ಸೌಖ್ಯ ಈ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅಸಮಾಧಾನ ಇಲ್ಲ, ಅಸಮಾಧಾನ ಇದೆ. ಹೀಗಾಗಿ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ.
ಶಾಸ್ತ್ರಿಗಳ, ಇನ್ನುಳಿದ ಆರು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ?
ತುಲಾರಾಶಿಯವರಿಗೆ ದಿವಸ ಕರ್ಮಸ್ಥಾನದ ಅಧಿಪತಿ ಕರ್ಮಸ್ಥಾನದಲ್ಲಿದ್ದರೆ ಕಾರ್ಯಸಿದ್ಧಿಯಾಗುತ್ತೆ ಅಂತ. ಹೀಗಾಗಿ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾದ ಅನುಕೂಲ ಇದೆ. ಹೆಣ್ಣು ಮಕ್ಕಳಿಗೆ ಅಧಿಕಾರದ ಬಲ, ನಿಮ್ಮ ಕೈಲೇ ಅಧಿಕಾರ ಬಂದುಬಿಡುತ್ತೆ. ಅದನ್ನು ನಿಭಾಯಿಸೋ ಛಾತಿ, ಕೌಶಲ್ಯ ಎರಡೂ ನಿಮಗಿದೆ ಈ ದಿವಸ. ಆ ರೀತಿಯಲ್ಲೂ ಶುಭ ಫಲ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಹಾಲು ಹೈನುಗಾರರಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ಕಿರಿಕಿರಿ ಆಗಬಹುದು ಇವರೇ. ಪ್ರಯಾಣದಲ್ಲಿ ತೊಂದರೆ ಉಂಟಾಗಬಹುದು, ವಿಘ್ನಗಳು ಬರಬಹುದು, ತಗಾದೆಗಳು, ಜ ಘರ್ಷಣೆಗಳು ಬಂದುಬಿಡಬಹುದು. ಆ ಭಾಗ ಸ್ವಲ್ಪ ಎಚ್ಚರ ವಹಿಸಿ. ಉಳಿದ ಹಾಗೆ ಉಳಿದ ಹಾಗೆ ಹೆಚ್ಚಿನ ಅನುಕೂಲ ಇದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ಗ್ರಾಮದೇವತಾ ದರ್ಶನ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ದೈವಾನುಕೂಲ ತುಂಬ ಚೆನ್ನಾಗಿದೆ. ಕ್ಷೇತ್ರ ದರ್ಶನ ಮಾಡ್ತೀರಾ ಈ ದಿವಸ. ಯಾವುದೋ ಒಂದು ಸಜ್ಜನರ ಭೇಟಿಯಾಗುತ್ತೆ. ಉತ್ತಮ ಕಾರ್ಯಗಳಲ್ಲಿ ಪಾಲ್ಗೊಂಡು ಅದರಲ್ಲಿ ಸಮಾಧಾನ ಕಾಣ್ತಕ್ಕಂಥದ್ದಿದೆ. ವೃತ್ತಿಯಲ್ಲೂ ಬಹಳ ವಿಶೇಷವಾದ ಅನುಕೂಲಗಳನ್ನು ಕಾಣ್ತೀರಾ, ಲಾಭ ಕಾಣ್ತೀರಾ. ಸರ್ಕಾರಿ ವಲಯದಲ್ಲಿರೋರಿಗೆ ತುಂಬ ಚೆನ್ನಾಗಿ ಲಾಭದಾಯಕವಾಗಿದೆ. ಈ ದಿವಸ ನಿಮಗೆ ಸ್ವಲ್ಪ ಭಯ ಮತ್ತು ಆತಂಕ ಇವುಗಳು ಕೂಡ ಇದ್ದಾವೆ. ಈ ಭಯ ನಿವಾರಣೆಗೆ ಆಂಜನೇಯನ ಪ್ರಾರ್ಥನೆ ಮಾಡಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ಸಂಗಾತಿಯಲ್ಲಿ ಸಾಮರಸ್ಯ, ಅನ್ಯೋನ್ಯತೆ, ನಷ್ಟವಸ್ತು ಮತ್ತೆ ಬರಳ್ತಕ್ಕಂಥದ್ದು, ಮರಳಿ ಸಿಗ್ತಕ್ಕಂಥದ್ದು ಅಥವಾ ಅದರ ನೆನಪಾಗ್ತಕ್ಕಂಥದ್ದು ಆ ರೀತಿಯಲ್ಲಿದೆ ಈ ದಿವಸ. ವೃತ್ತಿಯಲ್ಲೂ ಬಹಳ ವಿಶೇಷವಾದ ಅನುಕೂಲಗಳಿದೆ. ಹೆಚ್ಚಿನ ಸಹಾಯ ಸಹಕಾರಗಳು ಸಿಗುತ್ತೆ ಈ ದಿವಸ. ಹೊಸ ಪ್ರಯತ್ನಗಳಿಗೆ ಒಂದು ದಾರಿಯೂ ಸಿಗುತ್ತೆ, ಆ ರೀತಿಯಲ್ಲಿದೆ. ಆದರೆ ಆಹಾರ ಹಾಳು ಮಾಡ್ಕೋತೀರ. ಹಣ ಮತ್ತು ಆಹಾರ ಎರಡೂ ತೊಂದರೆ ಸೂಚಿಸ್ತಾ ಇದೆ. ಹುಷಾರು. ಈ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ, ಮಹಾಲಕ್ಷ್ಮಿ ಪ್ರಾರ್ಥನೆ ಎರಡೂ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಸಂಗಾತಿಯಲ್ಲಿ ಸಾಮರಸ್ಯ, ಅನ್ಯೋನ್ಯತೆ, ಉತ್ತಮ ಭಾವನೆಗಳು, ಪರಸ್ಪರ ಗೌರವ ಅಂತೀವಲ್ಲ ಅದು ಚೆನ್ನಾಗಿದೆ. ಮತ್ತು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ನೀರಿನ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ಸಮೃದ್ಧಿಯ ಫಲ ಸೂಚಿಸ್ತಾ ಇದೆ. ಇನ್ನು ನಿಮಗೆ ಬಂಧುಗಳ ಸಹಕಾರ, ಮಕ್ಕಳ ಸಹಾಯ ಇದೆಲ್ಲ ಚೆನ್ನಾಗೇ ಇದೆ. ಕೆಲಸದಲ್ಲೂ ಅನುಕೂಲಕರವಾಗಿದೆ. ಪ್ರಾರ್ಥನೆಗೆ ದಿವಸ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗಬಹುದು. ಈ ಕಾರಣದಿಂದ ದುರ್ಗಾ ಕವಚ ಹೇಳ್ಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ಸಾಲದಿಂದ ಬಿಡುಗಡೆಯಾಗ್ತೀರಾ ಅಂಥದ್ದೊಂದು ಲಕ್ಷಣ ಸೂಚನೆ ಸಿಗುತ್ತೆ. ಬುದ್ಧಿವಂತಿಕೆ ತುಂಬ ಚೆನ್ನಾಗಿದೆ. ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಅನುಕೂಲಕರವಾಗಿದೆ. ಹೊಸ ಆಲೋಚನೆಗಳು, ಹೊಸ ಹೊಸ ಹೊಳಹು ಅದು ಹೊಳೆಯುತ್ತೆ. ವೃತ್ತಿಯಲ್ಲೂ ತುಂಬ ಅನುಕೂಲದ ವಾತಾವರಣ ಇದೆ. ದೈವ ಸಹಾಯದಿಂದ ಕೆಲಸದಲ್ಲಿ ಅನುಕೂಲ ಆಗ್ತಕ್ಕಂಥದ್ದಿದೆ. ಕಾಲಿಗೆ ಪೆಟ್ಟು ಬೀಳಬಹುದು ಈ ದಿವಸ. ನೀವು ದುರ್ಗಾ ಕವಚ ಹೇಳ್ಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಸ್ನೇಹಿತರು, ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿರ್ತದೆ. ಬಂಧುಗಳಲ್ಲಿ ವಿಶ್ವಾಸ ಚೆನ್ನಾಗಿದೆ. ಮಕ್ಕಳಿಂದ ತುಂಬ ಮಕ್ಕಳನ್ನು ಒಂದು ಪ್ರೀತಿ ವಿಶ್ವಾಸ ಹೆಚ್ಚಾಗುತ್ತೆ ತಾಯಂದರಿಗೆ. ಮಕ್ಕಳಿಗೂ ತಾಯಂದರ ಮೇಲೆ ಗೌರವ ಹೆಚ್ಚಾಗುತ್ತೆ. ಗುರು ಶಿಷ್ಯರ ಬಾಂಧವ್ಯ ತುಂಬ ಚೆನ್ನಾಗಿರ್ತದೆ. ಹೊಸ ಆಲೋಚನೆ ಹೊಳೆಯುತ್ತೆ. ಮನಸ್ಸು ಶಾಂತವಾಗಿರುತ್ತೆ ಇವತ್ತು ಈ ದಿವಸ. ಲಾಭ ಇದೆ. ವಿದೇಶ ವಹಿವಾಟಿನ ಲಾಭ ಕಾಣ್ತೀರ. ಹೆಚ್ಚಿನ ಪ್ರಮಾಣದಲ್ಲಿ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಇಷ್ಟ ದೇವತಾರಾಧನೆ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಮಹಾತಿಶಯ ಸೌಂದರ್ಯ ಲಾವಣ್ಯಾಯೈ ನಮೋ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಹಾಗೆ ಸಂದೇಶ ಕಳಿಸಿದಂಥ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.